Malur Gym Association, V Fitness cut ಮಾಡಿ ಅದನ್ನೇ ಹಾಕೊಳ್ರಿ, ತಪ್ಪು ಹೇಳಿದ್ರು ಅಂತ. ಇದು 11ನೇ ಫಂಕ್ಷನ್ನು. ಬೆಳಗ್ಗೆಯಿಂದ ಕುಶಾಲನಗರ ಹೋಗಿ ಅಲ್ಲಿಂದ ಬೆಂಗಳೂರೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಟೈಮ್ ಆಗೋಗೈತೆ ಅನ್ಕೊಂಡೆ. ಇವರು ಪಾಪ ವಾಟರ್ ಡ್ರೈ ಏನೋ ಮಾಡ್ಕೊತಾರಂತೆ ಈ ಬಾಡಿ ಬಿಲ್ಡರ್ಸ್, ಅದು ತುಂಬ ಕಷ್ಟವಾಗಿರ್ತದೆ. ದಯವಿಟ್ಟು ಹೆಚ್ಚು ಸಮಯ ಇಲ್ಲ, ನನಗೂ ಇನ್ನೇ ಎರಡು ಪ್ರೋಗ್ರಾಮ್ ಇದೆ. ಇಲ್ಲಿ ಸೇರಿರ್ತಕ್ಕ ಜನತೆಗೆ ಎರಡು ಮಾತು ಮತ್ತು ಈ ಜಿಮ್ ಫಿಟ್ನೆಸ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಫಿಟ್ನೆಸ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು. ಹೆಂಗಿರ್ಬೇಕು ಅಂತಂದ್ರೆ, ಊಟ ಹೆಂಗ್ ಮಾಡ್ತೀರಿ ನಾವು, ದಿನನಿತ್ಯದ ಕಾರ್ಯಗಳು ಹೆಂಗ್ ಮಾಡ್ತೀವಿ, ಆ ರೀತಿನಲ್ಲಿ ಇರ್ಬೇಕು ಫಿಟ್ನೆಸ್ ಅನ್ನೋದು. ಸ್ಟೇಜ್ಗೋಸ್ಕರ 3 ತಿಂಗಳು, 4 ತಿಂಗಳು, 6 ತಿಂಗಳು ಮಾಡಿಬಿಟ್ಟು ಆಮೇಲೆ ಅವ್ರು ನೋಡಕ್ ಹೋದ್ರೆ ಅವ್ರ ತಾತನೋ ಅವ್ರ ಅಪ್ಪನೋ ಅನ್ಕೊಬೇಕು, ಆ ರೀತಿ ಇರ್ತಾರೆ. ಅಲ್ಲ, ಇದು ವಾಸ್ತವ ಸತ್ಯ ಇದು. ಆಮೇಲೆ ಈ ವೇದಿಕೆಗಳಿಗೋಸ್ಕರ ಬೇಗ ಇದು ಮಾಡ್ಬೇಕು ಅಂತ ಅಂದ್ಬಿಟ್ಟು ನ್ಯಾಚುರಲಿಟಿ ಬಿಟ್ಟು ಈ ಏನಂತೀರ ಸೈಡ್ ಪ್ರೋಟೀನ್ ಶೇಕು, ಈ ನಾನು ಬಿಗ್ ಬಾಸ್ ಅಲ್ಲೇ ನೋಡಿದ್ದು ಒಂದೊಂದು. ನಾನು ಒಂದು ದಿನಾನು ಯಾವ ಪ್ರೋಟೀನ್ ಶೇಕು ಇಲ್ಲ, ಯಾವುದು ಇಲ್ಲ, ಮಾಮೂಲಾಗಿ ಇದ್ದಿದ್ದು ಫಸ್ಟಿಂದ ಲಾಸ್ಟ್ವರೆಗೂ. ಅಂದ್ರೆ ಅವ್ರಿಗೆ ಬೇಕಾಗುತ್ತೆ, ಬಟ್ ಅದನ್ನ ಎಷ್ಟು ಕರೆಕ್ಟಾಗಿ ಪ್ರಮಾಣದಲ್ಲಿ ತಗೊಂಡಾಗ ಅದ್ರ ರಿಸಲ್ಟ್ಸ್ ಅಷ್ಟೇ ಕರೆಕ್ಟಾಗಿರುತ್ತೆ. ಫಾಲೋ ಅಪ್ ಮಾಡ್ರಿ ಅಂತ ಹೇಳ್ತಾ ಇರೋದು, ಬೇರೆ ಏನಲ್ಲ. ಆಮೇಲೆ ಇನ್ನೊಂದು ನಿಮ್ಗೆ ಹೇಳ್ಬೇಕು, ವರ್ತೂರಲ್ಲಿ ಪ್ರಪ್ರಥಮವಾಗಿ ಜಿಮ್ ಮಾಡಿದ್ ನಾವೇನೆ, ಲಕ್ಷ್ಮೀ ಜಿಮ್ ಅಂದ್ಬಿಟ್ಟು 25 ವರ್ಷದಿಂದ. ಅವತ್ತು ಇಷ್ಟು ಕ್ರೇಜ್ ಇರಲಿಲ್ಲ ಜಿಮ್ ಬಗ್ಗೆ. ಒಂದು ಚಿತ್ರ ಬರ್ದು ಹಾಕ್ತಾರೆ ಗೋಡೆ ಮೇಲೆ, ಊರಲ್ಲಿರೋ ಹೆಂಗಸ್ರೆಲ್ಲ ಸಗಣಿ ಹೊಡೆದಿರ್ತಾರೆ ಅದ್ರ ಮೇಲೆ, ಈ ತರ ಚಿತ್ರ ಐತೆ ಅಂತ. ಇವತ್ತು ಎಂತ ಕಾಲ ಬಂದೈತೆ ನೋಡ್ರಿ ಜಿಮ್ ಅಂತಂದ್ರೆ, ಅಲ್ವಾ? ಅದನ್ನೇ ಹೇಳೋದು, ಕಾಲ ಬದಲಾಗ್ತಾ ಇರ್ತದೆ. ಬಟ್ ಏನೇ ಬದಲಾದ್ರೂ ನಮ್ಮತನ ನಾವು ಬಿಟ್ಕೊಡ್ಬಾರ್ದು. ಈ ಹಳ್ಳಿಕಾರ ಅನ್ನೋ ವಿಚಾರ ಅಂತ ಬಂದವಾಗ, ದನ ಕರು ಅನ್ನೋ ವಿಚಾರದಲ್ಲಿ ಏ ಅಂತೀರ ಅಷ್ಟೇ. ಮಾಲೂರು ತಾಲೂಕಿಗೆ ಎಷ್ಟು ಜೋಡಿ ಎತ್ತೈತೆ ಹಳ್ಳಿಕಾರ? ಯಾವ ಹಳ್ಳಿ? ಯಾಕೆ ಓಡಾಡ್ಲಿಕ್ಕೈತಪ್ಪ? ಐತೆ ಐತೆ, ಇರ್ಲಿ. ಪಾಪ ಈತನ ಜಮೀನೇ ಮಾರ್ಬಿಟ್ಟವನಂತೆ ಓರಿಕಾಗಿ. ಆಮೇಲೆ ನಿಮ್ಗೊಂದು ಖುಷಿ ಸಂಗತಿ, ಈ ಸತಿ ಬೆಂಗಳೂರು ರೇಸ್ ನಿಮ್ಮ ಮಾಲೂರು ತಾಲೂಕಾಗೆ ಆಗ್ತಾ ಇರೋದು. ಹೊರ್ನಳ್ಳಿ ದಿನ್ನೆ. ದಯವಿಟ್ಟು ಸಹಕರಿಸ್ರಿ. ನಾವು ಮಾಲೂರವರು, ನಾವು ಲೋಕಲ್ಗಳು ಇವೆಲ್ಲ. ಹೋದ್ ವರ್ಷ ಹೊಸಕೋಟೆ ತಾಲೂಕ ಕೇಳಿದ್ದೆ, ಯಾರೋ ಕೆಲವರು, ಎಲ್ಲರೂ ಅಲ್ಲ, ಯಾಕಂತಂದ್ರೆ ಒಬ್ರಿಬ್ಬರು ಮಾಡೋದಿಂತ ವೇದಿಕೆ ಸಿಕ್ಕಿದಾಗ ಹೇಳ್ದಾಗ ಎಚ್ಚೆತ್ಕೊಳ್ಳಿ ಅಂತ ಹೇಳೋದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಒಗ್ಗಟ್ಟಲ್ಲಿ ಬಲ ಇದೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆದ್ರೂ ಚೆನ್ನಾಗಿರಲ್ಲ, ಕರೆಕ್ಟಾ?
ಆಮೇಲೆ ನಾವು ಬೆಳೆದು ಬಂದಿರೋ ಹಾದಿನ ಮರಿಬಾರ್ದು ಯಾರೇ ಆಗಲಿ. ಏನ್ ನಾವು ಬೆಳೆದು ಬಂದಿರ್ತೀರಿ, ಹಿಂದೆ ನಮ್ಮನ್ನ ಯಾರು ಕೈ ಹಿಡ್ದಿರ್ತಾರೆ, ಅದನ್ನ ಬಿಡಬಾರ್ದು. ಸ್ನೇಹಿತರು ಅಂತ ಬಂದಾವಾಗ ಒಂದು ಸಿಂಪಲ್ ಆಗಿ ಒಂದು ಹೇಳ್ತೀನಿ ಕೇಳ್ರಿ. ಬೆಳಿಗ್ಗೆ ಟೀ ಕುಡಿಯೋರು ಇರ್ತೀರ, ಸಾಯಂಕಾಲ ಟೀ ಕುಡಿಯೋರು ಇರ್ತೀರ. ಆ ಟೈಮಲ್ಲಿ ಕೆಲವೊಂದು ಮಾತುಗಳು ಮಾತಾಡ್ತೀರ, ಈ ಸುದೀಪ್ ಅಣ್ಣ ಹೇಳಿರೋದು ನನಗೆ. ಆ ಟೈಮಲ್ಲಿ ಕೆಲವೊಂದು ವಿಚಾರಗಳು ಮಾತಾಡಿರ್ತೀರಿ, ನಮ್ಗೆ ಆಗೋರ್ ಬಗ್ಗೆನೋ ಆಗದೆ ಇರೋರ್ ಬಗ್ಗೆನೋ ಏನೋ ಒಂದು ಡಿಸ್ಕಷನ್ ನಡೆದಿರ್ತದೆ. ಬಟ್ ಅದರಲ್ಲಿ ಕೆಲವೊಂದು ಕ್ರಿಮಿ ಕೀಟಗಳಿರ್ತವೆ, ಆ ಜೊತೆನಲ್ಲಿನೇ ವಿಡಿಯೋ ಮಾಡೋದು, ಅದನ್ನ ತಗೊಂಡೋಗಿ ನೋಡ್ದೆ ಮಗ ಹಿಂಗಂದ, ನೋಡ್ದೆ ಮಚ್ಚ ಹಿಂಗಂದ
ಕರೆಕ್ಟಾಗಿ ಹೇಳಿದ್ದೀರಣ್ಣ.
ಅಂತ ನನ್ನ ಮಕ್ಕಳನ್ನ ಚಪ್ಪಲಿನಾಗ ಹೊಡೆದು ಫಸ್ಟ್ ದೂರ ಹಾಕ್ರಿ. ಅವಾಗಲೇ ಅಲ್ಲ, ಅವಾಗಲೇ ನಿಮ್ಮ ಸ್ನೇಹ ಭಾವ ಏನಾದ್ರೂ ಉಳ್ಕೊಂಡ್ಬೇಕಂದ್ರೆ, ನೀವೇನಾದ್ರೂ ಮುಂದಕ್ಕೆ ಬರ್ಬೇಕಂದ್ರೆ, ಯಾಕಂತಂದ್ರೆ ಬೆನ್ನಕ್ ಚೂರಿ ಹಾಕೊಂಡ್ ಮಾತ್ರ ಜೊತೆಲಿ ಇಕ್ಕೊಂಬಾರ್ದು. ನಮ್ಮ ಸಾಧನೆಗಳಕ ಯಾವತ್ತಿದ್ರು ಅವರೇ ಅಡ್ಡಿ ಅಲ್ವಾ? ಕೆಲವೊಂದು ಸೊಳ್ಳೆಗಳಿಗೂ ಹೋಲ್ಸಲ್ಲ. ನಾನು ಒಳಗಡೆ ಇದ್ದಾಗ ಗೋಯಿಂಗುಡ್ತಾ ಇದ್ದು, ನಾನು ಅವಕ್ಕೆ ಗಾಳಿ ಕೂಡ ಹೊಡೆದಿಲ್ಲ. ಬಟ್ ನಾನು ಹೇಳ್ತೀನಿ, ಯಾಕಂತಂದ್ರೆ ಎದುರಾಳಿ ಯಾರೇ ಇರ್ಬೋದು, ಎದುರಾಳಿ ನಮ್ ಸರಿ ಸಮಾನವಾಗಿರ್ಬೇಕಿಲ್ಲ, ನಮ್ಗಿಂತ ಹೆಚ್ಚಾಗಿರ್ಬೇಕು. ಅದ್ ಎರಡೂ ಇಲ್ಲ ಅಂತಂದ್ರೆ ಅವನ್ನ ಇಗ್ನೋರ್ ಮಾಡ್ಬೇಕು, ಕರೆಕ್ಟಾ? ಕಿಚ್ಚಿಲ್ಲ ಅಂದ್ರೆ ಬಚ್ಕಿಲ್ಲ ಕೂಡ ಲಾಯಕ್ಕಿಲ್ಲ ಅವನು.